Bigg Boss ಒಳಗಿರುವಾಗ ಡೆವಿಲ್ ಮೂವಿ ರಿಲೀಸ್ ಆಗುತ್ತೆ. ಸಾಕಷ್ಟು ಜನರು ಡೆವಿಲ್ ಮೂವಿಯನ್ನು ಇಷ್ಟಪಡ್ತಾರೆ, ನೋಡ್ತಾರೆ. ಅದರಲ್ಲಿ ಗಿಲ್ಲಿ ಅವರು ಒಂದು ಪಾತ್ರ ಮಾಡಿದ್ದಾರೆ, ಏನನ್ಸುತ್ತಮ್ಮ?
ನನಗೆ ತುಂಬ ಖುಷಿ ಐತೆ. ಅಂದರೆ ಪಿಕ್ಚರ್ ಮಾಡ್ತಾವ್ನಿ ಅಂದರೆ ನನ್ಗೆ ಹೇಳ್ಕೊವಲ್ಲ, ಓ ನಮ್ಮ ಅವ್ವ ಪಿಕ್ಚರ್ ಮಾಡವನ ನನ್ನ ಮಗ ನನ್ನ ಮಗ ಅಂತ ಇದು ಮಾಡಾಳೇನೋ, ಅದು ರಿಲೀಸ್ ಆದ್ದೋ ಇಲ್ವೋ, ನಮ್ಮ ಅವನಿಗೆ ಟೆನ್ಷನ್ ಆದ್ದೇನೋ ಅಂದ್ಬಿಟ್ಟು ಅವ್ನು ಹೇಳ್ಕೋದಿಲ್ಲ. ನನ್ನ ಮಗಳಿಗೆ ಗೊತ್ತು, ನನ್ನ ಮಗನಿಗೆ ಗೊತ್ತು. ಅಂದರೆ ಪಿಕ್ಚರಲ್ಲಿ ಅಕ್ಕ ಪಿಕ್ಚರ್ ಮಾಡವನೆ, ಅಕ್ಕ ಇದು ಟ್ಯಾಕೀಸಲ್ಲಿ ನಿನ್ನ ಮಗನ ಪಿಕ್ಚರ್ ಬರುತ್ತೆ ನೋಡೋಕೆ ಹೋಗೋದಿಲ್ವ ಅಂದ್ರೆ, ಓ ಯಾವ ಪಿಕ್ಚರ್ ಮಾಡಿದನು ಏನು ಅಂತ ಟೆನ್ಷನ್ ಆಯ್ತಿದ್ದಿ. ಎಲ್ಲ ಬಂದು ಬಂದು ಕರ್ನಾಟಕ ಜನ ನಾನು ನೋಡ್ದು ನಾನು ನೋಡ್ದು ಚೆನ್ನಾಗಿ ಮಾಡೋಣ ಚೆನ್ನಾಗಿ ಮಾಡೋಣ ಅಂದಾಗ ತುಂಬ ಖುಷಿ ಆಯಿತು. ತುಂಬ
ಅಂದರೆ ಗಿಲ್ಲಿ ಅವರು ನಿಮ್ಗೆ ಹೇಳೇ ಇಲ್ಲ, ಆ ಮೂವಿ ರಿಲೀಸ್ ಆಗೋ ತನಕ ನಿಮಗೆ ಗೊತ್ತೇ ಇಲ್ಲ ಡೆವಿಲಲ್ಲಿ ನನ್ನ ಮಗ ಆ್ಯಕ್ಟ್ ಮಾಡಿದ್ದಾನೆ ಅಂತ.
ಹ್ಞೂ, ಅದು ಗೊತ್ತೇ ಇಲ್ಲ. ಅಂದರೆ ಆವಾಗ ಅವ್ವ ಮಾಡವನೇ ನನ್ಗೆ ಹೇಳಿದ್ನ ನನಗೆ ಹೇಳಿದ್ನ ಅಂತ ನನ್ನ ಮಗಳು ಮಗ ಹೇಳ್ದಾಗ ನನಗೆ ಗೊತ್ತಾಯಿತು. ಅಂದರೆ ಕರ್ನಾಟಕದ ಜನ ಎಲ್ಲ ನಿಮ್ಮತಿ ಎಲ್ಲ ಹೋಗಿ ಹೋಗಿ ನೋಡ್ಕೊಂಡು ನೋಡ್ಕೊಂಡು ಹೇಳ್ತಿರಲ್ಲ, ತುಂಬ ಖುಷಿಪಟ್ಟು.
ಹೋಗಿ ನೋಡಿದ್ರ ಒಟ್ಟಿನಲ್ಲಿ ಬಿಗ್ ಸ್ಕ್ರೀನಲ್ಲಿ ಮಗನ್ನ?
ನಾವು ನೋಡಲಿಲ್ಲ ಕಣಪ್ಪ, ನೋಡಬೇಕು ಇನ್ಯಾವ
ಯಾಕೆ ನೋಡಲಿಲ್ಲ? ಯಾಕಂದರೆ ಬಿಗ್ ಸ್ಕ್ರೀನಲ್ಲಿ ಆ ಮಗನ್ನ ನೋಡೋದು, ಅದು ದರ್ಶನ್ ಅವರ ಒಂದು ಮೂವಿಲಿ ನೋಡ್ತೀನಿ ಅಂತಂದರೆ ಅದು ಬೇರೆ ಖುಷಿ ಇರುತ್ತೆ. ಯಾಕೆ ಹೋಗಿ ನೋಡಲಿಲ್ಲ?
ನೋಡಬೇಕಾಗಿತ್ತು. ಅಂದರೆ ಇದೆಲ್ಲ ಇದಿತ್ತು, ಹೋಗೋಕ್ಕಾಗಲಿಲ್ಲ ನೋಡಿ.
ಯಾಕಂದರೆ ನಿಮ್ಮ ಯಜಮಾನರು ಕೂಡ ಏನೋ ಸರ್ಜರಿ ಆಗಿದೆಯಂತೆ, ಸಾಕಷ್ಟು ಅಂದರೆ ಜನಗಳು ಬರ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ, ಯಾವ ಥರ ಅದೆಲ್ಲ?
ಹ್ಞೂ, ಅದೇ ಈಗ ಫಿಲಮ್ಗೆ ಹೋಗ್ಬೇಕು ಅಂತ ಇವ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿತ್ತು, ಇವ್ರು ಬಿಟ್ಟು ಹೋಗೋಕ್ಕಾಗಲಿಲ್ಲ, ಅದರಿಂದ ಹೋಗ್ಲಿಲ್ಲ. ಹೋಗಿ ಯಾವ ನೋಡೇ ನೋಡ್ತೀನಿ ಅಲ್ವ, ಇನ್ನು ನೋಡ್ತೀನಿ.